ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Kusuma's vlog. ಇವತ್ತು ಕೂಡ ಮಾರ್ನಿಂಗ್ ಆ್ಯಸ್ ಯೂಶುವಲ್ ಎದ್ದು ಚಿಯಾ ಸೀಡ್ಸ್ ವಿತ್ ಲೆಮನ್ ವಾಟರ್ನ ಕುಡಿದು ಆ್ಯಂಡ್ ಆ್ಯಪಲ್ನ ತಿಂದ್ಕೊಂಡು ಇವತ್ತು ಇಂಟರ್ನ್ಶಿಪ್ಗೆ ಅಂತ ಹೊರಡ್ತಾ ಇದ್ದೀನಿ. ಸೊ ಹೇಳಬೇಕು ಅಂತ ಅಂದರೆ ಮಾರ್ನಿಂಗ್ ಏನು ಅಷ್ಟೊಂದು ರಶ್ ಇರಲಿಲ್ಲ ಇವತ್ತು, ನಾರ್ಮಲಾಗಿ ಹೋದ್ವಿ. ಮಧ್ಯಾಹ್ನ ಬಂದುಬಿಟ್ಟು ಹೋಟೆಲಲ್ಲಿ ತಿನ್ನೋಣ ಅಂತ ಹೊರಗಡೆ ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಎಷ್ಟು ಬಿಸಿಲಿದೆ ಅಂದರೆ ಕಷ್ಟ ನಿಜವಾಗ್ಲೂ. ಆ್ಯಂಡ್ ಅನ್ನ ಸಾಂಬಾರು ಮತ್ತು ಹಪ್ಳನ ತಗೊಂಡಿದ್ದೆ ನಾನು. ಸೊ ಅದನ್ನು ತಿಂದೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಇವತ್ತು ಬಾಕ್ಸ್ ತಂದಿದ್ದರು, ಸೊ ಅವ್ರು ಅದನ್ನು ತಿಂದರು. ಆ್ಯಂಡ್ ಈಗ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಆಯಿತು. ಈವ್ನಿಂಗ್ ಇವತ್ತು ಬಾದಾಮ್ ಶೇಕ್ ಕುಡಿಯೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇವತ್ತು ಬಾದಾಮ್ ಶೇಕ್ ಕುಡಿಯೋದಕ್ಕೋಸ್ಕರ ಬಂದ್ವಿ. ತುಂಬ ಅಂದರೆ ತುಂಬ ದಾವರ ಆಗುತ್ತೆ ಈ ಬಿಸಿಲಿಗೆ ಅಲ್ವಾ? ಸೊ ಅದಕ್ಕೆ ಇಸ್ಕೊಂಡು ಕುಡಿತಾ ಇದ್ದೀವಿ. ಆ್ಯಕ್ಚುಲಿ ಬಾದಾಮ್ ಶೇಕ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ಡಿಮಾರ್ಟಿಗೆ ಬಂದಿದ್ವಿ ಇವತ್ತು ಸಡನ್ನಾಗಿ. ಯಾಕಂದರೆ ಒಂದು ನಮ್ಮ ಪ್ರಾಜೆಕ್ಟ್ಗೆ ಒಂದೇ ಒಂದು ಐಟಮ್ ಬೇಕಾಗಿತ್ತು, ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಬಂದಿದ್ವಿ. ಇದೇ ನೋಡಿ ನಮಗೆ ಬೇಕಿದ್ದಿದ್ದ ಐಟಮ್ಮು, ಎಲೆಕ್ಟ್ರಿಕ್ ಚಾಪರ್. ಫೈನಲಿ ಅದನ್ನು ಪರ್ಚೇಸ್ ಮಾಡಿಕೊಂಡು ಈಗ ಬರ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಆ್ಯಕ್ಚುಲಿ ಹೇಳಬೇಕಂದ್ರೆ. ಆ್ಯಂಡ್ ವೀಕ್ಲಿ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಬೇಗ ಸೇರಿದ್ದೀವಿ. ಆ್ಯಂಡ್ ಅದಾದಮೇಲೆ ಬಂದು ರೈಸ್ ಸಾಂಬು ಆ್ಯಂಡ್ ನಮ್ಮಮ್ಮ ಇವತ್ತು ಬಜ್ಜಿ ವಡೆ ತರಿಸಿದ್ರು. ಅದನ್ನ ತಿಂದು ಜೀರಿಗೆ ಕಷಾಯನ ಕುಡಿದೆ. ಇದೇ ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.